ಇನ್ನು ನಾಲ್ಕು ವರ್ಷ ಇದೆ ಒಂದು ವರ್ಷ ಮುಗಿದಿದೆ ಇನ್ನು ನಾಲ್ಕು ವರ್ಷಗಳಲ್ಲಿ ಶಾಸಕರ ನಿಮ್ಮ ಮನ್ಸಿ ಭಾಗದ ಜನರಿಗೆ ನಿರೀಕ್ಷೆ ಇತ್ತು ಆ ನಿರೀಕ್ಷೆ ಖಂಡಿತವಾಗಿ ಕೆಲಸ ಮಾಡ್ತಾರ ಅವರನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡ್ಬೇಕು ಇನ್ನೇನು ಎರಡು ತಿಂಗಳಲ್ಲಿ ಬರ್ತೈತೆ ಯಾಕಂದ್ರೆ ಅವ್ರ ಕಿತ್ತು ಅಂತ ಬಹಳ ವ್ಯತ್ಯಾಸ ಆಗ್ತದೆ ಕೆಳಗಮ್ಯಾಗ ಒಮ್ಮೆ ನಲ್ವತ್ತು ಸಾವಿರ ಮೇಲ್ಗಳು ಇದಾಡ್ತದೆ ಕೆಲಸ ಮಾಡಿ ಇದ್ ನೋಡದೆ ಇದ್ದಾರೆ ಹಾಸ್ಪಿಟ್ ಚುನಾವಣೆಗೆ ಇವೆಲ್ಲ ಬರೋ ಹಾಗೆ ಗಮನಿಸಬೇಕಾದ ಬೈದ್ರಿಂದ ಪರಿಹಾರ ಆಗೋಲ್ಲ ಬೈದ್ರಿಂದ ಪರಿಹಾರ ಆಗೋಲ್ಲ ನಮ್ಗೆ ಕೆಲಸ ಮಾಡಬೇಕನ್ನೋದು ಗಮನಿಸ್ಬೇಕು ಈ ಸಾರಿ ಕೂಡ ನಿಮ್ಗೂ ಚಾಲೆಂಜ್ ಆಗಿದೆ ಸುಮ್ಮನೆ ಯಾರ್ದೋನು ನೋಡಿ ಓಟ್ ಹಾಕೋದಲ್ಲ ನಿಮ್ಮ ಹತ್ತಿರ ಯಾರದಾರ ನಿಮಗೆ ಯಾರು ಸ್ಪಂದನೆ ಮಾಡ್ತಾ ಅವ್ರು ನೋಡಿ ದಿಲ್ಲಿಂದ ಯಾವಾಗ ನಿಮ್ಗೆಲ್ಲ ಟೋಪಿ ಹಾಕಿ ಹೋಗಿ ಬಿಡ್ತಾರ ಅದಕ್ಕಾಗಿ ಇಲ್ಲೇ ಇರ್ತಾರ ಜೊತೆ ಕೆಲಸ ಮಾಡ್ತಾರ ಸ್ಪಂದನೆ ಮಾಡ್ತಾರ ಅಂತ ನೋಡೋಣ ಅಂತ ಬೆಂಬಸ್ಲಿಕ್ಕಾದ್ರೆ ಖಂಡಿತವಾಗಿ ಅನುಕೂಲ ಆಗ್ತಾರೆ ಮಾತಾ ಹೇಳ್ತಾ ಇನ್ನು ನಾಲ್ಕು ವರ್ಷ ಇದೆ ಒಂದು ವರ್ಷ ಮುಗಿದಿದೆ ಇನ್ನು ನಾಲ್ಕು ವರ್ಷಗಳಲ್ಲಿ ಶಾಸಕರ ನಿಮ್ಮ ಮನುಷ್ಯನ ತಕ್ಕ ಭಾಗದ ಜನರೇ ನಿರೀಕ್ಷೆ ಇರ್ತೋ ಆ ನಿರೀಕ್ಷೆ ಖಂಡಿತವಾಗಿ ಕೆಲಸ ಮಾಡ್ತಾರ ಅವರನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡ್ಬೇಕು ಇನ್ನೇನ್ ಎರಡು ತಿಂಗಳಲ್ಲಿ ಬರ್ತೈತೆ ಯಾಕಂದ್ರೆ ಅವ್ರ ಕಿತ್ತು ತಕ್ಕಿ ಬಹಳ ವ್ಯತ್ಯಾಸ ಆಗ್ತದೆ ಕೆಳಗಮ್ಯಾಗ ಆಗ್ಬಿಡುತ್ತೆ ಒಂದ್ ನಲ್ವತ್ ಸಾವಿರ ಮೇಲ್ಗಡೆ ಇದಾಡ್ತೈತೆ ಕೆಲಸ ಮಾಡಿ ಎಲ್ಲ ನೀವು ನೋಡದೆ ಇದ್ದಾರ ಹಾಸ್ಪಿಟ್ಲ್ ಡೈರೆಕ್ಟ್ ಇನ್ ಚುನಾವಣೆಗೆ ಬರೋರು ಅವ್ರನ್ನೆಲ್ಲಾ ತಲೆ ಮ್ಯಾಗ ಹೊತ್ಕೊಂಡ ಇವೆಲ್ಲ ಒಂದೊಂದೇ ಸರಿ ಅವನು ಬೈದು ಇವಳು ಬೇರೆ ಇರೋ ಹಾಗೆ ಗಮನಿಸ್ಬೇಕಾದ ಬೈದ್ರಿಂದ ಪರಿಹಾರ ಆಗೋಲ್ಲ ಬೈದ್ರಿಂದ ಪರಿಹಾರ ಆಗೋಲ್ಲ ನಮ್ಗೆ ಕೆಲಸ ಮಾಡಬೇಕನ್ನೋದು ಗಮನಿಸ್ಬೇಕು ಈ ಸಾರಿ ಕೂಡ ನಿಮ್ಗೂ ಚಾಲೆಂಜ್ ಆಗಿದೆ ಸುಮ್ಮನೆ ಯಾರ್ದೋನು ನೋಡಿ ಓಟ್ ಹಾಕೋದಲ್ಲ ನಿಮ್ಮ ಹತ್ತಿರ ಯಾರದಾರ ನಿಮಗೆ ಯಾರು ಸ್ಪಂದನೆ ಮಾಡ್ತಾರೋ ಅವ್ರು ನೋಡಿ ಓಟ್ ಬೇಕಾಗುತ್ತೆ ಇಲ್ಲಿಂದ ಯಾವಾಗ ಒಂದ್ಸಾರಿ ಬರ್ತಾರ ಹ ನಿಮಗೆಲ್ಲ ಟೋಪಿ ಹಾಕಿ ಹೋಗಿ ಬಿಡ್ತಾರ ಅದಕ್ಕಾಗಿ ಇಲ್ಲೇ ಇರ್ತಾರೆ ಬಿಸಲಾಗಿ ಜೊತೆ ಕೆಲಸ ಮಾಡ್ತಾರೆ ಇನ್ನೊಂದು ಸ್ಪಂದನೆ ಮಾಡ್ತಾರೆ ಅಂತ ನೋಡೋಣ ಅಂತ ಬೆಂಬರ್ಸ್ಲಿಕ್ಕಾದ್ರೆ ಖಂಡಿತವಾಗಿ ಅನುಕೂಲ ಕನ್ನ ಮಾತನ್ನು ಹೇಳುತ್ತಾ